ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ದತ್ತಾಬಾಯಿನ ಮದುವೆ ಆಗ್ತಿರೋ ಇಂಪನ ಪ್ರೇಮಿ ಅನ್ನೋದು ತಿಲಕ, ಇಂಪನ ಪ್ರೇಮಿ ಅನ್ನೋ ಸತ್ಯ ಇಲ್ಲಿ ದೃಷ್ಟಿಗೆ ಗೊತ್ತಾಗಿ ಹೋಯ್ತಾ? ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ. ಇದೆಲ್ಲವೂ ಕೂಡ ಶರು ಪ್ಲ್ಯಾನ್ ಆಗಿರುತ್ತೆ. ಅಲ್ಲಿ ದೃಷ್ಟಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ದೃಷ್ಟಿಗೆ ಅವಮಾನ ಏನೋ ಮಾಡೋಕ್ಕೆ ಎಲ್ಲ ರೀತಿ ಟ್ರೈ ಮಾಡ್ತಾರೆ, ಪ್ಲ್ಯಾನ್ ಮಾಡ್ತಾರೆ ಶರು. ಬಟ್ ಯಾವುದಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. Because ಅವಳ ಒಂದು ಪ್ರೀತಿಯ ಗೆಳೆಯ ದತ್ತಾಬಾಯಲ್ಲಿದ್ದಾರೆ. ದತ್ತಾಬಾಯಲ್ಲಿದ್ದ ಮೇಲೆ ದೃಷ್ಟಿಗೆ ಅವಮಾನ ಹೇಗೋಗೋಕ್ಕೆ ಸಾಧ್ಯ? ಅಲ್ಲಿ ದೃಷ್ಟಿ ಎಷ್ಟರ ಮಟ್ಟಿಗೆ ದತ್ತಾಬಾಯಿನ ಆವರಿಸ್ಕೊಂಡಿದ್ದಾಳೆ ಅನ್ನೋದು ಶರುಗೆ ಗೊತ್ತಾಗತ್ತೆ. ಶರು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಅವಮಾನ ಆಗೋಕೆ ಅವಕಾಶ ಕೂಡ ಮಾಡಿಕೊಳ್ಳೋದಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ದೃಷ್ಟಿಯನ್ನು ಕಾಪಾಡ್ಕೋತಾರೆ. ಅದರಲ್ಲೂ ಇಲ್ಲಿ ಅಕ್ಕ ಊಟ ಮಾಡು ಅಂತ ಹೇಳಿ ದತ್ತಾಬಾಯಿಗೆ ಹೇಳಿದಾಗ ದತ್ತಾಬಾಯಿ ಊಟ ಮಾಡೋದಿಲ್ಲ, ನಾನು ಹೊರಗಡೆ ಊಟ ಮಾಡೋದಿಲ್ಲ, ಆಮೇಲೆ 2 ದಿನ ಕಷ್ಟಪಡಬೇಕಾಗತ್ತೆ, ಮನೇಲಿ ದೃಷ್ಟಿ ಹೇಗೋ ಅಡುಗೆ ಮಾಡಿದಾಳೆ, ಮನೆಗೆ ಹೋದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಯಾವಾಗ ಇಲ್ಲಿ ದೃಷ್ಟಿಗೆ ಅವಮಾನ ಆಗಿ ದೃಷ್ಟಿಗೆ ಏನು ಬೇಕು ಊಟ ಅದನ್ನು ತರಿಸ್ಕೊಟ್ಟು ದೃಷ್ಟಿ ಜೊತೆ ಕಂಪ್ನಿ ಕೊಡೋಕ್ಕೆ ತಾನೂ ಕೂಡ ಇಲ್ಲಿ ದತ್ತಾಬಾಯಿ ಊಟ ಮಾಡ್ತಾರೋ ಆಗ ಇಲ್ಲಿ ಶರುಗೆ ಗೊತ್ತಾಗ್ಬಿಡತ್ತೆ ತನಗಿಂತ ಇಲ್ಲಿ ಜಾಸ್ತಿ ದೃಷ್ಟಿ ಮಾತೆ ನಡೆಯುತ್ತೆ ಅನ್ನೋದು. ಇದರಿಂದಾಗಿ ಇಲ್ಲಿ ಸಹಿಸ್ಕೊಳ್ಳೋಕ್ಕಾಗೋದೇ ಇಲ್ಲ ಶರುಗೆ. ದೃಷ್ಟಿ ಎಷ್ಟರ ಮಟ್ಟಿಗೆ ದತ್ತುನ ಆವರಿಸ್ಕೊಂಡಿದ್ದಾಳೆ, ಎಷ್ಟೆಲ್ಲ ಮಾಡಿದ್ರು ಏನೂ ಆಗಲೇ ಇಲ್ವಲ್ಲ ವರ್ಕೌಟ್. ಜೊತೆಗೆ ಇಲ್ಲಿ ದತ್ತಾಬಾಯಿ ನಾನು ಹೇಳಿದಾಗ ಊಟ ಮಾಡಲಿಲ್ಲ, ಅದೇ ದೃಷ್ಟಿ ಹೇಳಿದಾಗ ಹೇಳ್ದಿದ್ರೂ ಕೂಡ ಅವಳ ಕಂಪ್ನಿ ಕೊಡಬೇಕು ಅಂತ ಊಟ ಮಾಡ್ತಿದ್ದಾನೆ ಅಂದರೆ ಏನರ್ಥ? ನಾನು 8 ವರ್ಷದಲ್ಲಿ ಈ ರೀತಿ ದತ್ತಾಬಾಯಿ ಹೊರಗಡೆ ಊಟ ಮಾಡಿರುವುದನ್ನೇ ನೋಡಿಲ್ಲ, ಏನು ಮಾಡಲಿ ಅಂತ ಅಂದ್ಕೊಂಡು ಫುಲ್ ರೆಬಲ್ ಆಗಿಬಿಡ್ತಾಳೆ ಶರಾವತಿ. ತದನಂತರ ಎಲ್ಲರೂ ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಕಾರಲ್ಲಿ ಹೋಗ್ತಾ ಇರಬೇಕಿದ್ರೆ ಇಲ್ಲಿ ಒಂದು ಕಡೆ ಕಾರನ್ನು ನಿಲ್ಲಿಸ್ತಾಳೆ. Because ಮೊದಲು ಇಂಪನ ದತ್ತುಗೆ ಹತ್ತಿರ ಆಗುವ ಹಾಗೆ ಮಾಡಬೇಕು, ಹತ್ರ ಆಗುವ ಹಾಗೆ ಮಾಡಬೇಕು ಅಂದರೆ ಏನು ಮಾಡಬೇಕು? ಖಂಡಿತವಾಗ್ಲೂ ಇವರಿಬ್ಬರು ಕ್ಲೋಸ್ ಆಗಬೇಕು, ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಇಲ್ಲಿ ಶರು ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ಎಲ್ಲರೂ ಕೂಡ ಇಲ್ಲಿಂದ ಕಾರಿಂದ ಇಳೀರಿ ಅಂತ ಹೇಳ್ತಿದ್ದಾರೆ. ಯಾಕಕ್ಕ ಏನಾಯಿತು ಅಂದಾಗ ಆ ರೀತಿ ಏನಿಲ್ಲ ದತ್ತು, ಕಾರಿಂದ ಇಳಿ ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು ಅಕ್ಕ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಕೂಡ ಕಾರಿಂದ ಇಳಿತಾರೆ. ತದನಂತರ ಕಾರಿಂದ ಇಳಿದ ನಂತರ ಎಲ್ಲರೂ ಕೂಡ ಇಳಿದು ಬಂದಮೇಲೆ, ನೋಡು ನಾನು ದೃಷ್ಟಿ ಹೋಗ್ತೀವಿ, ನೀನು ಮತ್ತು ಇಂಪನ ಇಬ್ಬರು ಕೂಡ ಮದುವೆ ಆಗೋರು, ನಿಮಗೆ ಅವಕಾಶನೇ ಸಿಗ್ತಿಲ್ಲ ಮಾತನಾಡುವುದಕ್ಕೆ, ಅದಕ್ಕೋಸ್ಕರ ನೀನು ಕೂಡ ಇಂಪನ ಇಬ್ಬರು ಕೂಡ ಒಟ್ಟಿಗೆ ಹಾಗೆ ಮನೆಗೆ ನಡ್ಕೊಂಡು ಬನ್ನಿ, ನಾನು ಮತ್ತು ದೃಷ್ಟಿ ನಡ್ಕೊಂಡು ಬರ್ತೀವಿ, ದೃಷ್ಟಿ ನೀನು ಸಾವ್ಕಾರಿಂದ ಹೋಗಬೇಡ, ನಿನ್ನ ಸಾವ್ಕಾರಿಂದ ನನ್ನ ಜೊತೆ ಬಾ ಅಂತ ಹೇಳ್ತಾರೆ. ಅಯ್ಯೋ ಅಕ್ಕ, ಅದಕ್ಕೇನಂತೆ, ಇಷ್ಟು ತಲೆ ಇದೆಲ್ಲ ಬೇಕಾ, ಮನೆಗೆ ಹೋದ ನಂತರ ಬೆಳಗ್ಗೆ ಮಾತಾಡ್ಬಹುದಲ್ವಾ ಅಂದಾಗ, ಹಾಗೇನಿಲ್ಲ ದತ್ತು, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ದತ್ತು ಕೂಡ ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಇಂಪನ ಜೊತೆ ನಡ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾರೆ. ಆ ಕಡೆ ದೃಷ್ಟಿ ಶರು ಜೊತೆ ಕಾರ್ನಲ್ಲಿ ಬರ್ತಾರೆ, ಮನೆಗೆ ಬರ್ತಾರೆ. ದೃಷ್ಟಿ ಕೂಡ ಅವ್ರ ಮನೆಗೆ ಹೋಗ್ತಾರೆ. ತದನಂತರ ಈ ಕಡೆ ಇಂಪನ ಮತ್ತು ದತ್ತು ಮಾತಾಡ್ಕೊಂಡು ಬರ್ತಾ ಇದ್ರೆ, ಈ ಕಡೆ ಇಂಪನ ಅಂತೂ ದತ್ತು ಬಗ್ಗೆ ಏನೇನು ಗೊತ್ತು ಎಲ್ಲವನ್ನ ಕೂಡ ಹೇಳೋಕೆ ಮುಂದಾಗ್ತದಾಳೆ. Because ಇದು ಎಲ್ಲವನ್ನ ಕೂಡ ಹೇಳ್ಕೊಟ್ಟಿದ್ದು ಶರು. ಹಾಗಾಗಿ ಶರು ಹೇಳ್ಕೊಟ್ಟಿದ್ದನ್ನೇ ಇಲ್ಲಿ ದತ್ತ ಜೊತೆ ಮಾತನಾಡ್ತಿದ್ದಾಳೆ. ನನಗೆ ನಿಮ್ಗೆ ಏನೇನು ಗೊತ್ತು ಅಂತ ಹೇಳ, ನಿಮ್ಗೆ ಯಾವ ಹಾಡು ಇಷ್ಟ ಏನು ಎಲ್ಲ ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂದಾಗ, ಹೌದಾ ಎಲ್ಲ ಕೂಡ ನನ್ನ ಬಗ್ಗೆ ತಿಳ್ಕೊಂಡಿದ್ರ ಅಂದಾಗ, ಹೌದು ನನ್ನನ್ನು ಮದುವೆ ಆಗೋ ಹುಡುಗ ಹೇಗೆ ಎಂತು ಅಂತ ಎಲ್ಲ ಕೂಡ ತಿಳ್ಕೊಬೇಕಲ್ವ ಅಂತ ತುಂಬ ಪ್ರೀತಿ ಹುಟ್ಟು ಬಿಡಬೇಕು ಇಂಪನ ಮೇಲೆ. ಆ ರೀತಿ ದತ್ತಾಬಾಯಿ ಜೊತೆ ಇಂಪನ ಮಾತಾಡ್ತಿದ್ದಾರೆ. ಈ ಕಡೆ ದತ್ತು ಕೂಡ ಹೌದಾ ಹಾಗಿದ್ರೆ ಒಂದಷ್ಟು ಕ್ವೆಶನ್ಸ್ ಕೇಳಲ್ಲ ಅಂದಾಗ ಕೇಳಿ ಅಂತ ಹೇಳ್ತಾರೆ. ಹಾಗೆ ನನಗೆ ಯಾವ್ದು ತಿಂಡಿ ಇಷ್ಟ ಅಂದಾಗ ನಿಮಗೆ ಖಡಕ್ ರೊಟ್ಟಿ ಇಷ್ಟ ನಮ್ಮ ಉತ್ತರ ಕರ್ನಾಟಕದ್ದು ಅಂತಾರೆ. ಹೌದಾ, ಜೊತೆಗೆ ನಿಮ್ಗೆ ನನಗೆ ಯಾವ ತಿಂಡಿ ಇಷ್ಟ ಇಲ್ಲ ಅಂದಾಗ ನಿಮ್ಗೆ ಅವಲಕ್ಕಿ ಇಷ್ಟ ಇರಲಿಲ್ಲ, ಬಟ್ ದೃಷ್ಟಿ ಬಂದಮೇಲೆ ಅದು ಕೂಡ ನಿಮಗೆ ತುಂಬ ಇಷ್ಟ ಆಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ತುಂಬ ಚೆನ್ನಾಗಿ ಎಲ್ಲವನ್ನೇ ಕೂಡ ತಿಳ್ಕೊಂಡಿದ್ರ ಅಂದಾಗ ಇದರಲ್ಲಿ ಏನಿದೆ ಅಂತದ್ದು, ಇದು ಎಲ್ಲರಿಗೂ ಕಾಮನ್ ಆಗಿ ಗೊತ್ತಿರುತ್ತೆ ಅಂದಾಗ ಸ್ಪೆಷಲ್ ಏನಾದರೂ ಕೇಳಿ ಅಂದಾಗ ಹೌದಾ ಹಾಗಿದ್ರೆ ಇದಕ್ಕೆ ನಿಮಗೆ ಆನ್ಸರ್ ಮಾಡೋದು ಕಷ್ಟ ಆಗ್ಬೋದು. ನಾನು ಫಸ್ಟ್ ಟೈಮ್ ಹೊಡೆದ ರೌಡಿ ಹೆಸರೇನು ಅಂದಾಗ ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾಳೆ ಇಂಪನ. ಯಾಕೆ ನಿಮಗೆ ಗೊತ್ತಿಲ್ವಾ, ಹಾಗಿದ್ರೆ ನೀವು ನನ್ನ ಬಗ್ಗೆ ಪೂರ್ತಿ ತಿಳ್ಕೊಂಡಿಲ್ಲ ಅಂತಾನೆ ಅರ್ಥ ಅಂದಾಗ, ಯಾಕೆ ನನಗೆ ರೌಡಿಸಮ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಇಂಥ ಪ್ರಶ್ನೆ ಕೇಳಿದ್ರ, ನನಗೆ ಗೊತ್ತದೆ ನೀವು ಯಾರಿಗೆ ಹೊಡೆದಿದ್ದು ಅಂತ ಅಂತ ಹೇಳಿ ವ್ಯಕ್ತಿ ಹೆಸರು ಹೇಳ್ತಾರೆ. ಇದನ್ನೆಲ್ಲ ತಿಳ್ಕೊಂಡಿದ್ರ ಅಂತ ದತ್ತಾಬಾಯಿಗೆ ಆಶ್ಚರ್ಯ ಆಗುತ್ತೆ. ಹೌದು, ನೀವು ಒಂದು ಹುಡುಗಿನ ಇಷ್ಟಪಟ್ರಿ, ಆದರೆ ಆ ಹುಡುಗಿ ಮೋಸ ಮಾಡಿದ್ಲು, ಆನಂತರ ನೀವು ರೌಡಿಸಮ್ಗೆ ಇಳಿದ್ರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದು ಎಲ್ಲವನ್ನ ಕೂಡ ನೋಡಿದೆ ದತ್ತುಗೆ ತುಂಬ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ಜೊತೆಗೆ ನೀವು ಅಬ್ಬಕ್ಕಂಗೆ ಸ್ವಂತ ಮಗ ಅಲ್ಲ ದತ್ತು ಮಗ ಅಂತ ಹೇಳ್ತಾರೆ. ಇಷ್ಟೆಲ್ಲ ಗೊತ್ತಿದ್ದು ನಾನು ಅವ್ರಿಗೆ ಸಾಕು ಮಗ ಅಂತ ಗೊತ್ತಿದ್ದು ನನ್ನ ಬಗ್ಗೆ ಎಲ್ಲನೂ ಕೂಡ ತಿಳ್ಕೊಂಡು ನನ್ನ ಮದುವೆ ಆಗಬೇಕು ಅಂತ ಅನ್ಕೋತಿದ್ರ ಅಲ್ವಾ, ನಿಮಗೆ ಹೇಗೆ ಹೇಳ್ಬೇಕು ಏನು ಹೇಳಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅಂತ ದತ್ತು ಹೇಳ್ತಾರೆ. ಅದರಲ್ಲಿ ಏನಿದೆ ಅಂತದ್ದು ಅಂತ ಹೇಳಿ ಇಂಪನ ಕೂಡ ಹೇಳ್ತಾಳೆ. ಇಂಪನ ನಾನು ದತ್ತಾಬಾಯಿನ ತುಂಬ ಇಂಪ್ರೆಸ್ ಮಾಡಿಬಿಟ್ಟೆ ಅಂತ ಖುಷಿ ಪಡ್ತಾ ಇದ್ರೆ, ಆ ಕಡೆ ಇಂಪನ ಲವರ್ ಕುಡ್ಕೊಂಡು ನನ್ನ ಇಂಪನ ನನ್ನಿಂದ ದೂರ ಆಗ್ತಿದ್ದಾಳೆ, ನನ್ನ ಕೈ ಕೊಡ್ತಿದ್ದಾಳೆ ಅಂತ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಗೆ ದೃಷ್ಟಿ ಬರ್ತಾಳೆ, ಮನೆಗೆ ಹೋಗ್ತಿದ್ದವಳು ನೋಡಿದ್ದೆ ತಿಲಕ್ ಅವರಲ್ವಾ ಅಂತ ಬಂದು ಮಾತಾಡಿಸ್ತಾಳೆ. ಯಾಕೆ ಕುಡ್ಕೊಂಡಿದ್ದೀರಾ ಅಂದಾಗ ಏನು ಮಾಡೋದು, ನನ್ನ ಪ್ರೀತಿ ನನ್ನಿಂದ ಬಿಟ್ಟು ಹೋಗ್ತದ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಯಾರು ನಿಮ್ಮ ಪ್ರೀತಿ ಅಂತಿದ್ರೆ ಯಾರು ನನ್ನ ಪ್ರೀತಿ ಅಂದರೆ ಇಂಪನ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನು ಕೇಳಿ ದೃಷ್ಟಿ ಶಾಕ್ ಆಗುತ್ತೆ. ಜೊತೆಗೆ ನಾನು ಮತ್ತು ಸಾವ್ಕಾರು ಇಂಪನವ್ರು ಎಲ್ಲರೂ ಕೂಡ ಊಟಕ್ಕೆ ಹೋಗಿದ್ವಿ ಅಂದಾಗ, ಓ ಇಂಪನ ಜೊತೆ ನೀವು ಊಟಕ್ಕೆ ಹೋಗಿದ್ರಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಪ್ರೀತಿ ಅಂದರೆ ಮಾಯೆ, ಪ್ರೀತಿ ಅಂದರೆ ಮೋಸ, ಹಾಗೆ ಹೀಗೆ ನನ್ನ ಬದುಕೆ ಏನೇನೋ ಆಗೋಯ್ತು, ಎಲ್ಲ ಕೂಡ ಸರ್ವನಾಶ ಆಗೋಯ್ತು ಅಂತ ತುಂಬ ಒಗ್ಟುಗ್ಟಾಗಿ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ಇದೆಲ್ಲವನ್ನ ಕೇಳಿಸ್ಕೊಂಡಂಥ ದೃಷ್ಟಿಗೆ ಆಶ್ಚರ್ಯ ಆಗುತ್ತೆ. ಏನು ಮಾತಾಡ್ತಿದ್ದಾರೆ ಇವರು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಏನಿದು ಇಂಪನಾಮವ್ರ ಇವ್ರ ಪ್ರೀತಿ ಏನು ಹೇಳ್ತಿದ್ರ ನೀವು? ಇಂಪನಾಮವರು ನಿಮ್ಮ ಪ್ರೀತಿನ ಅಂದಾಗ, ಅಯ್ಯೋ ಅವ್ರ ಬಾಡಿಗಾರ್ಡ್ ಆಗಿದ್ದೀನಿ ನಾನು, ಅವ್ರ ಬಾಡಿಗಾರ್ಡ್ ಆದಮೇಲೆ ನನ್ನ ಪ್ರೀತಿ ಗೀತಿ ಎಲ್ಲ ಕೂಡ ನನಗೆ ಮರ್ತು ಹೋಯ್ತು ಅಂತ ಕುಡ್ಕೊಂಡು ಹೋಗ್ಬಿಡ್ತಾರೆ. ಇವರು ಅವತ್ತು ಎಂಗೇಜ್ಮೆಂಟ್ ದಿನಾನೇ ಅಲ್ವಾ ಬಂದಿದ್ದು. ನಮ್ಮ ರಾಜು ಕೂಡ ಅವ್ರನ್ನ ಅವತ್ತು ಒಂದು ವಿಷಯ ಹೇಳ್ದ ಅಲ್ವಾ, ಮದುವೆ ಇಷ್ಟ ಇಲ್ಲ, ಯಾರನ್ನೋ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೊರಡೋದ್ರು ಅಂತ. ಇದನ್ನೆಲ್ಲ ಹೇಳ್ತಿದ್ರೆ ಯಾಕೋ ಅನುಮಾನ ಬರ್ತಿದ್ಯಲ್ಲ ಅಂತ ದೃಷ್ಟಿ ಏನೋ ಅನ್ಕೋತಾಳೆ. ನಂತರ ಇಂಪನ ಹೋಗಿದೆ ಶರು ಹತ್ರ, ದತ್ತಾಬಾಯಿ ನನಗೆ ಫಿದಾ ಆಗ್ಬಿಟ್ರು ಗೊತ್ತಾ, ಅವ್ರ ಬಗ್ಗೆ ಏನೇನು ಗೊತ್ತು, ನೀವು ಏನೇನು ಹೇಳ್ಕೊಟ್ಟಿದ್ರು ಎಲ್ಲ ಕೂಡ ಹೇಳಿದೆ. ಅದೆಲ್ಲ ಕೇಳಿದ ತಕ್ಷಣ ಅವ್ರಿಗೆ ಶಾಕ್ ಆಗೋಯ್ತು. ನನ್ನ ಮದುವೆ ಹೋಗೋ ಹುಡುಗಿ ನನ್ನ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಿದ್ದಾಳ ಅಂತ ಅಂದಾಗ, ನೀನು ದಡ್ಡಿ, ಅವನಿಗೆ ಅನುಮಾನ ಬಂದಿರತ್ತೆ, ಏನದು ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಇಷ್ಟೆಲ್ಲ ತಿಳ್ಕೊಂಡಿದ್ದಾಳಲ್ಲ, ಹೇಗೆ ಸಾಧ್ಯ ಅಂತ ಅವನಿಗೆ ಆಶ್ಚರ್ಯ ಆಗಿರತ್ತೆ. ನಿನಗೆ ಗೊತ್ತಿದ್ಯಾ ದತ್ತಗೆ ಏನು ಇಷ್ಟ ಆಗುತ್ತೆ ಏನು ಇಷ್ಟ ಆಗೋದಿಲ್ಲ ಅಂತ, ಸುಮ್ಮನೆ ವಟವಟ ಅಂತ ಏನೇನೋ ಮಾತಾಡ್ಬಿಡ್ತೀಯ ಅಂದಾಗ, ಅಯ್ಯೋ ನನಗೆ ಗೊತ್ತಿರಲಿಲ್ಲ ಹಾಗೆ ಅಂತ ಅಂತ ಇಂಪನ ಹೇಳ್ತಾಳೆ. ಸರಿ ಆಯಿತು, ದತ್ತಾಬಾಯಿ ಇದನ್ನೆಲ್ಲ ಕೇಳಿಸ್ಕೊಂಡು ಹೇಗೆಂದ ಅಂದಾಗ, ಸುಮ್ಮನೆ ಇದ್ರು, ಸಮಾಧಾನವಾಗೇ ಇದ್ರು, ಅವ್ರು ಏನು ಕೋಪ ಮಾಡ್ಕೊಂಡಿರ್ಲಿಲ್ಲ ಅಂದಾಗ, ಹೌದಾ, ಹಾಗಿದ್ರೆ ಕಬ್ಣ ಕಾದಾಗಲೇ ಹೊಡಿಬೇಕು, ಇದೇ ಟೈಮ್ನ ಯೂಸ್ ಮಾಡ್ಕೊ, ಇದೇ ಟೈಮ್ನ ಯೂಸ್ ಮಾಡಿಕೊಂಡು ನಾಳೆ ನೀನು ದತ್ತಾಬಾಯಿಗೆ ಪ್ರಪೋಸ್ ಮಾಡು, ಅದಕ್ಕೆಲ್ಲ ಸೆಟಪ್ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಇಂಪನ ಸರಿ ಅಂತ ಒಪ್ಕೋತಾಳೆ. ಆ ಕಡೆ ದತ್ತಾಬಾಯಿ ಮತ್ತು ಬಜರಂಗಿ ಇಬ್ಬರು ಕೂಡ ಆ ಒಂದು ಲಿಕ್ಕರ್ ಕಂಪ್ನಿ ಬಗ್ಗೆ ಮಾತನಾಡ್ತಿರ್ತಾರೆ. ಸುದರ್ಶನ್ ಹೆಸ್ರಿಗೆ ಬೇಡ, ನಿನ್ನ ಹೆಸರಿಗೆ ಮಾಡ್ಕೋ, ಯಾಕಂದರೆ ನಿನ್ನ ಹೆಸರು ಇದ್ರೇ ಸರಿ, ನಾನು ನೋಡ್ಬೋದು, ನೀನು ನೋಡ್ಬೋದು, ಇಲ್ಲಾಂದರೆ ದತ್ತಾಬಾಯಿ ಅನ್ನೋ ಹೆಸರಿದೆ ಸಾಕು ಅಂದಾಗ ನಿನ್ಗೇನು ಅನ್ಸುತ್ತೋ ಸರಿ ಅದನ್ನು ಮಾಡು ಅಂತ ದತ್ತಾಬಾಯಿ ಹೇಳ್ತಾರೆ. ಆಗ ದೃಷ್ಟಿ ಬಂದಿದೆ, ಬನ್ನಿ ಎಲ್ಲರೂ ಕೂಡ ಊಟಕ್ಕೆ, ಎಷ್ಟು ಬಾರಿ ಕರಿಬೇಕು ಅಂತ ಕೋಪ ಮಾಡಿಕೊಂಡು ಜಗಳ ಮಾಡ್ತಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದೆ.